ನಾಗಚಂದ್ರ ಇವನ ಕಾಲ ಕ್ರಿಸ್ತಶಕ ಹನ್ನೊಂದು ನೂರು. ಇವನು ಹೊಯ್ಸಳರ ಒಂದನೇ ಬಲ್ಲಾಳರ ಆಸ್ಥಾನದ ಕವಿಯಾಗಿದ್ದನು. ಇವನು ಉತ್ತರ ಕರ್ನಾಟಕದ ಬಾ ಉತ್ತರ ಕರ್ನಾಟಕದ ಬಿಜಾಪುರ ಹತ್ತಿರ ಇರುವ ಬಿಜಾಪುರ ಹತ್ತಿರ ಇರುವ ಕೊಟ್ಟಲುಕರೆಯವನು. ಇವನನ್ನು ಕನ್ನಡ ಸಾಹಿತ್ಯದಲ್ಲಿ ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಸಾಹಿತ್ಯ ಸರ್ವಜ್ಞ ಎಂದು ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಇವರಿಗೆ ಇರುವ ಇನ್ನೊಂದು ಹೆಸರು ಅಭಿನವ ಪಂಪ. ಅಭಿನವ ಪಂಪನು ವ್ಯಾಸ ಭಾರತವನ್ನು ಕನ್ನಡದಲ್ಲಿ ವಿಕ್ರಮಾರ್ಜುನ ವಿಜಯ ಎಂದು ರಚಿಸಿದನು. ಇದನ್ನು ಪಂಪ ರಾಮಾಯಣ ಪಂಪ ಭಾರತ ಎಂದು ಕರೆಯುತ್ತಾರೆ. ನಾಗಚಂದ್ರನು ವಾಲ್ಮೀಕಿ ರಾಮಾಯಣವನ್ನು ಕನ್ನಡದಲ್ಲಿ ರಾಮಚಂದ್ರ ಚರಿತ ಪುರಾಣ ಎಂದು ರಚಿಸುತ್ತಾನೆ. ಇದನ್ನು ಪಂಪ ರಾಮಾಯಣ ಎಂದು ಕರೆಯುತ್ತಾರೆ. ನಾಗಚಂದ್ರನು ತನ್ನ ಕಾವ್ಯದಲ್ಲಿ ಮಾ ದೇಶಿ, ಮಾರುತ ಎರಡನ್ನೂ ಬಳಸಿದ್ದಾನೆ. ಇವನೊಬ್ಬ ಜೈನ ಕವಿಯಾಗಿದ್ದನು. ಇವನ ಕೃತಿಗಳು ಎರಡು. ಅವು ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ. ಇದಕ್ಕೆ ಇರುವ ಇನ್ನೊಂದು ಹೆಸರು ಪಂಪ ಪುರಾಣ. ಮಲ್ಲಿನಾಥ ಮಲ್ಲಿನಾಥ ಪುರಾಣವು ಇದು ಮಲ್ಲಿ ಹತ್ತೊಂಬತ್ತು ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಹತ್ತೊಂಬತ್ತನೇ ತೀರ್ಥಂಕನಾದ ಮಲ್ಲಿನಾಥನ ಮಲ್ಲಿನಾಥನ ಜೀವನ ಚರಿತ್ರೆ ಕುರಿತು ರಚಿಸಲಾಗಿದೆ. ಇದು ಇದು ಚಂಪು ಸಾಹಿತ್ಯದಲ್ಲಿ ರಚಿಸಿ ರಚಿಸಿದ ಜೈನ ಪುರಾಣವಾಗಿದ್ದು, ಮಲ್ಲಿನಾಥ ಪುರಾಣ ಮಲ್ಲಿನಾಥ ಪುರಾಣವನ್ನು ಕನ್ನಡದಲ್ಲಿ ಹೇಳಿದ ಕೀರ್ತಿ ನಾಗಚಂದ್ರನಿಗೆ ಸಲ್ಲುತ್ತದೆ. ಮಲ್ಲಿನಾಥ ಮಲ್ಲಿನಾಥ ತೀರ್ಥಂಕರ ಚಿಕ್ಕ ಕಥೆಯನ್ನು ಕಾ ದೊಡ್ಡ ಕಾವ್ಯದ ಮಟ್ಟಕ್ಕೆ ನಾಗಚಂದ್ರನು ವಿವರಿಸಿದ್ದಾನೆ. ಇದರಲ್ಲಿ ಒಟ್ಟು ಹದಿನಾಲ್ಕು ಆಶಾಸನಗಳನ್ನು ಒಳಗೊಂಡಿದ್ದು ಐದುನೂರು ಪದ್ಯಗಳನ್ನು ಒಳಗೊಂಡಿದೆ. ಇದು ಒಂದು ಅಲೌಕಿಕ ಕೃತಿಯಾಗಿದೆ. ನಂತರ ನಾಗಚಂದ್ರ ರಾಮ ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ಇದು ಜೈನ ಪುರಾಣವಾಗಿದ್ದು, ಇದನ್ನು ವಾಲ್ಮೀಕಿ ವಾಲ್ಮೀಕಿ ರಾಮಾಯಣವನ್ನು ಅನುಸರಿಸಿ ಬರೆದಿದ್ದಾರೆ. ವಾಲ್ಮೀಕಿ ರಾಮಾಯಣ ವಾಲ್ಮೀಕಿ ರಾಮಾಯಣ ವಾಲ್ಮೀಕಿ ರಾಮಾಯಣ ಮತ್ತು ವಿಮಲಸೂರಿ ಪೌಮ ರಾಮಾಯಣ ಕೆಲವು ವ್ಯತ್ಯಾಸಗಳಿವೆ. ನಾ ನಾಗಚಂದ್ರನ ಪಂಪ ರಾಮಾಯಣ ಮತ್ತು ವಿಮಲಸೂರಿ ಪೌಮ ಚರಿತ ರಾಮಾಯಣ ಹತ್ತಿರವಿದೆ. ನಾಗಚಂದ್ರನ ಪಂಪ ರಾಮಾಯಣ ಕೃತಿಯಲ್ಲಿ ರಾವಣನನ್ನು ಉದಾತ್ತ ವ್ಯಕ್ತಿತ್ವವುಳ್ಳ ವ್ಯಕ್ತಿಯನ್ನಾಗಿ ಚಿತ್ರಿಸಿದ್ದಾನೆ ಮತ್ತು ರಾಮ ಬಲದೇವ ಅಹಿಂಸಾ ವ್ಯಕ್ತಿ, ಲಕ್ಷ್ಮಣ ವಸುದೇಹ ವಸುದೇವ ವೀರನಾಯಕ. ವಾಲ್ಮೀಕಿ ರಾಮಾಯಣದಲ್ಲಿ ರಾವಣನು ಖಳನಾಯಕನಾದರೆ ಇಲ್ಲಿ ಪ್ರತಿನಾಯಕ. ಪ್ರತಿ ವಸುದೇವನಾದ ರಾವಣನನ್ನು ಕೊಲ್ಲುವವನು ವಸುದೇವನಾದ ವಸುದೇವನಾದ ರಾ ಲಕ್ಷ್ಮಣ. ಇಲ್ಲಿ ರಾವಣ ರಾಕ್ಷಸನಲ್ಲ, ಸುಗ್ರೀವ ಮೊದಲಾದ ಕಪಿ ಕಪಿಗಳಲ್ಲಿ ಕಪಿಗಳಲ್ಲಿ ಚಿತ್ರಿಸಿದ್ದಾನೆ. ಇದು ಒಂದು ಲೌಕಿಕ ಕೃತಿಯಾಗಿದೆ..